ಕಣ್ಣಿನ ಆರೋಗ್ಯಕ್ಕೆ ಕಣ್ಣಿನ ಎಕ್ಸಸೈಸು ಮುಖ್ಯ ಆಗುತ್ತೆ, ಹಾಗೆ ಕಣ್ಣಿಗೆ ಹಿತವಾದ ಆಹಾರಗಳು ಕೂಡ ಮುಖ್ಯ ಆಗುತ್ತೆ. ಹಿಂದಿನ ಸಂಚಿಕೆಯಲ್ಲಿ ಕೂಡ ತಿಳಿಸಿದ್ವಿ, ಕಣ್ಣಿನ ಆರೋಗ್ಯ ಅಂದ ತಕ್ಷಣ ಕ್ಯಾರೆಟ್ ತಿನ್ನೋದು ಅಥವಾ ಪಪಾಯ ತಿನ್ನೋದು, ಇಲ್ಲ ಅಂತಂದ್ರೆ ಈ ಯೆಲ್ಲೋ ಕಲರ್ ಅಥವಾ ಆರೆಂಜ್ ಕಲರ್ ಫುಡ್ಸ್ ಅಂತ ಏನು ಹೇಳ್ತೀವಿ, ಸೊ ಅದನ್ನ ಹೆಚ್ಚಾಗಿ ತಗೊಳ್ಳೋದ್ರಿಂದ ಖಂಡಿತವಾಗ್ಲೂ ಅದರಿಂದ ಮಾತ್ರ ಕಣ್ಣಿನ ಆರೋಗ್ಯ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಇನ್ನ ಸಾಕಷ್ಟು ಇದೆ. ಅಂದ್ರೆ ಈ ಬೈಲ್ ಜ್ಯೂಸ್ ಸೆಕ್ರೇಷನ್, ಪಿತ್ತನ ಅಥವಾ ಗ್ಯಾಸ್ಟ್ರೈಟಿಸ್ ಅನ್ನ ಕಡಿಮೆ ಮಾಡುವಂಥದ್ದು, ಈ ಕಾನ್ಸ್ಟಿಪೇಷನ್ ಅಥವಾ ಇಂಟೆಸ್ಟೈನ್ ಕ್ಲೆನ್ಸಿಂಗ್ ಮಾಡುವಂಥದ್ದು, ಕಾಲಿಗೆ ಹಿತವಾದ ಅಭ್ಯಂಗ, ಪಾದಾಭ್ಯಂಗ, ಇಲ್ಲ ಕಾಲಿಗೆ ಕೂಡ ರಿಲ್ಯಾಕ್ಸೇಷನ್ ಕೊಡುವಂಥ ಥೆರಪಿಗಳಿಂದ ಕೂಡ ಕಣ್ಣಿನ ಆರೋಗ್ಯನ ನಾವು ಸರಿ ಮಾಡ್ಕೋತಾ ಬರ್ಬೋದು. ಈ ನಿಟ್ಟಲ್ಲಿ ಒಂದು ಜ್ಯೂಸ್ ರೆಸಿಪಿ, ಕಣ್ಣಿಗೆ ಹಿತವಾದ ಜ್ಯೂಸ್ ರೆಸಿಪಿ ಯಾವುದು ಅಂತ, ಹೇಗೆ ಮಾಡೋದು ಅಂತ ಕೂಡ ನೋಡೋಣ ಬನ್ನಿ. ಆಮ್ಲಾ ಜ್ಯೂಸ್ ಬೇಕಾಗಿರುವ ಸಾಮಗ್ರಿಗಳು: ಬೆಟ್ಟದ ನೆಲ್ಲಿಕಾಯಿ, ಶ್ರೀಗಂಧದ ಪುಡಿ, ಅಲೋವೆರಾ ಜೆಲ್, ನೆನೆಸಿದ ಒಣದ್ರಾಕ್ಷಿ. ಈ ಕಣ್ಣಿಗೆ ಹಿತವಾದ ಜ್ಯೂಸ್ ಮಾಡೋದು ಆಮ್ಲಾ ಜ್ಯೂಸ್. ಎಲ್ಲರೂ ಮಾಡಿರ್ತೀರಾ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ, ಮನೆಯಲ್ಲಿ ಬೇರೆ ಬೇರೆ ಥರ ಮಾಡಿರ್ಬೋದು. ಆದರೆ ಇವತ್ತು ಕಣ್ಣಿಗೆ ಆರೋಗ್ಯಕ್ಕೆ ತೋರಿಸುವಂಥ ಜ್ಯೂಸಲ್ಲಿ ಈಗ ಬೆಟ್ಟದ ನೆಲ್ಲಿಕಾಯಿನ ನಾನು ಪೀಸ್ ಮಾಡಿ 2 ಬೆಟ್ಟದ ನೆಲ್ಲಿಕಾಯಿನ ಸೇರಿಸಿದ್ದೀನಿ. ಇದಕ್ಕೆ ಒಂದು ಪೀಸ್ ಅಷ್ಟು ಅಲೋವೆರಾ ಜೆಲ್, ಈ ಮಧ್ಯಭಾಗದಲ್ಲಿ ಅಲೋವೆರಾ ಲೋಳೆ ಸರ ಅಂತ ಏನು ಹೇಳ್ತೀವಿ ಅದರ ಜೆಲ್ಲನ್ನು ಸೇರಿಸಿದ್ದೀನಿ. ಒಣಗಿದ ದ್ರಾಕ್ಷಿ ನೆನೆಸಿಟ್ಟಿರುವಂಥದ್ದು, ಒಂದು 3ರಿಂದ 4 ಗಂಟೆ ಟೈಮ್ ನೆನೆಸಿಟ್ಟಿರುವಂತಹ ಒಣಗಿದ ದ್ರಾಕ್ಷಿನ ಕೂಡ ನಾವಿದಕ್ಕೆ ಸೇರಿಸ್ಕೋಬೇಕು. ಇದನ್ನ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಆಮೇಲೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ನಾವು ಜ್ಯೂಸಿಗೆ ಸೇರಿಸ್ಕೋಬೋದು. ಈ ಬೆಟ್ಟದ ನೆಲ್ಲಿಕಾಯಿ ಮತ್ತು ಅಲೋವೆರಾ ಜೆಲ್ ಇದು ಎರಡನ್ನೂ ದೇಹಕ್ಕೆ ತುಂಬ ಚೆನ್ನಾಗಿ ತಂಪು ನೀಡಿ ಪಿತ್ತನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ಇದರ ಜೊತೆ ಈ ದ್ರಾಕ್ಷ ಅಥವಾ ಒಣಗಿದ ದ್ರಾಕ್ಷಿ ಏನು ಹೇಳ್ತೀವಿ ಅದನ್ನ ಸೇರಿಸೋದ್ರಿಂದ ಕೂಡ ಈ ಪಿತ್ತನ ಕಂಟ್ರೋಲ್ ಮಾಡೋಕ್ಕೆ ತುಂಬಾನೇ ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಈ ಮೂರು ಕಾಂಬಿನೇಷನ್ದು ಈಗ ನಾವು ಗ್ರೈಂಡ್ ಮಾಡಿ ಜ್ಯೂಸ್ ಮಾಡಿದೀವಲ್ಲ, ಇದು ನಮ್ಮ ಕಣ್ಣಿನ ಆರೋಗ್ಯಕ್ಕೆ ತುಂಬಾನೇ ಹೆಚ್ಚು ಅಂದರೆ ಕಾಪಾಡ್ಕೊಳ್ಳೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಈಗ ಇದನ್ನ ಸೋರಿಸ್ಕೊಂಡಿದೀವಿ. ಈಗ ಮಿಕ್ಕಿರುವಂಥದ್ದನ್ನ ಮತ್ತೆ ಕೂಡ ಇನ್ನೊಂದ್ಸಲ ಗ್ರೈಂಡ್ ಮಾಡಿ ಕೂಡ ನಾವು ಹಾಕೋಬೋದು. ಈ ಜ್ಯೂಸಿಗೆ ಈಗ ಇನ್ನೊಂದು ಇಂಗ್ರೀಡಿಯೆಂಟ್ ಸೇರಿಸುವಂಥದ್ದು ಚಂದನ ಪುಡಿ, ಶ್ರೀಗಂಧದ ಪುಡಿ. ಶ್ರೀಗಂಧನ ನೀವು ಪೂಜೆಗೆ ಬಳಸಿರ್ಬೋದು ಅಥವಾ ಪರ್ಫ್ಯೂಮ್ ರೀತಿ ಆ ರೀತಿ ಉಪಯೋಗಿಸಿರ್ಬೋದು. ಆದರೆ ಇದನ್ನ ಇಂಟರ್ನಲ್ಲಿ ಕೂಡ ತಗೋಬೋದು. ಇಂಟರ್ನಲ್ಲಿ ಕೂಡ ತಗೋತಾ ಹೋದಾಗ ದೇಹಕ್ಕೆ ತಂಪು ಮಾಡುತ್ತೆ. ಈ ತಂಪು ಮಾಡೋದ್ರಿಂದ ಕಣ್ಣಿನ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು.
ಸೊ ಹಾಗಾಗಿ ಯೆಲ್ಲೋ ಅಥವಾ ಆರೆಂಜ್ ಕಲರ್ ಮಾತ್ರ ಅಲ್ಲ, ಕಣ್ಣಿನ ಆರೋಗ್ಯಕ್ಕೆ ಪಿತ್ತ ಕಡಿಮೆ ಮಾಡುವಂಥ, ಗ್ಯಾಸ್ಟ್ರೈಟಿಸ್ನ ಕಂಟ್ರೋಲ್ ಮಾಡುವಂಥದ್ದು, ಕಾನ್ಸ್ಟಿಪೇಷನ್ನ ಸರಿ ಮಾಡುವಂಥ ಎಲ್ಲ ಥರದ ಆಹಾರಗಳು ಕೂಡ ಕಣ್ಣಿನ ಆರೋಗ್ಯನ ಕಾಪಾಡ್ತಾ ಹೋಗುತ್ತೆ. ಸೊ ಆ ನಿಟ್ಟಲ್ಲಿ ಈ ಆಮ್ಲ, ಅಲೋವೆರಾ, ಶ್ರೀಗಂಧ ಹಾಕಿರುವಂತಹ ಜ್ಯೂಸು, ಅದರ ಜೊತೆಗೆ ಒಣದ್ರಾಕ್ಷಿನೂ ಸೇರಿಸಿದಾಗ ಗಟ್ ಕ್ಲೆನ್ಸಿಂಗು ಆಗುತ್ತೆ, ಬೈಲ್ ಸೆಕ್ರಿಷನ್ ಕಂಟ್ರೋಲ್ ಮಾಡುತ್ತೆ, ಕಣ್ಣಿನ ಆರೋಗ್ಯನ ಕೂಡ ಕಾಪಾಡ್ತಾ ಹೋಗುತ್ತೆ. ಜೊತೆಗೆ ಇದು ಹೈಲಿ ನ್ಯೂಟ್ರಿಷಿಯಸ್ ಕೂಡ ಹೌದು.